ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಜೈಲಲ್ಲಿ ರಾಜಾತಿಥ್ಯ, ಅದು ಕೂಡ ಈ ದೇಶಕ್ಕೆ ಕೆಟ್ಟದ್ದು ಮಾಡೋದಿಕ್ಕೆ ಪ್ಲಾನ್ ಮಾಡಿ ಸಿಕ್ಕಾಕೊಂಡಿರುವಂತಹ ಉಗ್ರರಿಗೆ ರಾಜಾತಿಥ್ಯ ಕೊಡ್ತಾ ಇರುವಂತಹ ಬೆಂಗಳೂರು ಜೈಲಿನ ಕಥೆ ಎರಡು ದಿನಗಳಿಂದ ನೋಡ್ತಾ ಇದ್ದೀರಿ. ಯಾವ ರೀತಿ ಆಕ್ರೋಶ ಸಿಡಿದಿದೆ ಸರ್ಕಾರದ ವಿರುದ್ಧ, ವ್ಯವಸ್ಥೆಯ ವಿರುದ್ಧ, ಆಡಳಿತ ವೈಫಲ್ಯ ಅಂತ ಅಲ್ವಾ. ಅದಕ್ಕೀಗ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇರೋದು. ಅಸಲಿಗೆ ಈ ವಿಡಿಯೋ ಸೀಕ್ರೆಟ್ ಏನು ಅನ್ನೋದೀಗ ಬಟ ಬಯಲಾಗಿದೆ. ಸಿಎಂ ರಾಜೀನಾಮೆ ಕೊಡಬೇಕಾಗತ್ತಾ? ಸಿದ್ದರಾಮಯ್ಯನವರ ಮತ್ತು ಗೃಹ ಸಚಿವರ ಕುತ್ತಿಗೆಗೆ ಬಂತ ಕೇಸ್ ಈಗ ತೀವ್ರ ಸ್ವರೂಪ ಪಡ್ಕೊಳ್ತಾ ಇದೆ ಹೋರಾಟ. ಬೇರೆಲ್ಲ ಈಗ ಅದು ಇದು ಅಂತ ಹಗರಣಗಳು ಬರ್ತಾವೆ, ಭ್ರಷ್ಟಾಚಾರ ಆರೋಪಗಳು ಬರ್ತಾವೆ. ರಾಜಕಾರಣಿಗಳದ್ದು ದೊಡ್ಡ ವಿಷಯ ಆಗಿ ತಗೊಳ್ಳೋದೇ ಇಲ್ಲ. ಭ್ರಷ್ಟಾಚಾರ ಮಾಡದಿರೋನೇ ರಾಜಕಾರಣಿ ಅಲ್ಲ ಅನ್ನೋ ರೀತಿಯಲ್ಲಿ ಅದು ಯಾವ ಆರೋಪ ಬಂದ್ರೂ ಹೋಗ್ಬಿಡುತ್ತೆ. ಆದರೆ ಇದು ದೇಶದ ಆಂತರಿಕ ಭದ್ರತೆಗೆ ಸಂಬಂಧಪಟ್ಟ ವಿಷಯ ಆಗಿರೋದ್ರಿಂದ ಈಗ ಬೇರೆ ರೀತಿಯಲ್ಲಿ ತಿರುವನ್ನ ಪಡ್ಕೊಳ್ತಿದೆ. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಹಿಂದೆ ಶಶಿಕಲಾ ರಾಜಾತಿಥ್ಯ ಕೊಟ್ರು, ದೊಡ್ಡ ದೊಡ್ಡ ಗಣ್ಯರು ಅರೆಸ್ಟ್ ಆದವ್ರಿಗೆ ರಾಜಾತಿಥ್ಯ ಸಿಕ್ತು. ಇಂಥ ಕೇಸ್ಗಳನ್ನ ನಾವು Parappana agrahara ದ ಬಗ್ಗೆ, ಬೇರೆ ಬೇರೆ ಜೈಲುಗಳ ಬಗ್ಗೆ ಕೂಡ ನೋಡಿದ್ವಿ. ದರ್ಶನ್ ರಿಲೇಟೆಡ್ ಕೂಡ ಸಿಗರೇಟ್ ಹೊಡಿತಿದ್ರು ಅಂತ ವಿಡಿಯೋ ಹೊರಗಡೆ ಬಂತು, ಆಕ್ಷನ್ ಕೋರ್ಟ್ ತನಕ ಹೋಯ್ತದಲ್ವಾ, ಅದೆಲ್ಲ ನೋಡಿದೀವಿ ನಾವು. ಇಂಥದ್ದಾಗತ್ತೆ, ದುಡ್ಡು ಕೊಟ್ರೆ ಎಂಜಲಾಸೆಗೆ ಜೈಲಾಧಿಕಾರಿಗಳು ಈ ಕೆಲಸಗಳನ್ನ ಮಾಡ್ತಾರೆ ಅನ್ನೋದೇನು ಹೊಸ ವಿಷಯ ಅಲ್ಲ ನಮ್ಗೆ. ಆದ್ರೆ ಒಬ್ಬ ಉಗ್ರನಿಗೆ, ದೇಶಕ್ಕೆ ಮಾರಕವಾಗುವಂತಹ ವಿಷ ಜಂತು, ಅಂತಹ ಕೆಲಸ ಮಾಡೋ ಕೊರಟೆ ಸಿಕ್ಕಾಕೊಂಡಿರುವಂತಹ ISI ಜೊತೆ ಲಿಂಕ್ ಹೊಂದಿರುವಂತಹ ಉಗ್ರರಿಗೆ ಸ್ಮಾರ್ಟ್ ಫೋನ್ ಸಿಗತ್ತೆ ಅಂದ್ರೆ ಜೈಲಲ್ಲೇ ಕೂತು ನಾಳೆ ಇಡೀ ದೇಶದಲ್ಲಿ ಏನ್ ಬೇಕಾದ್ರೂ ಮಾಡಬಹುದು ಇವರು. ಅಂತಹ ಉಗ್ರರ ಕೈಗೆ ಬೇಕಾದನ್ನ ಕೊಡ್ತಾ ಇರುವಂತಹ ಜೈಲಾಧಿಕಾರಿಗಳು, ಈ ವ್ಯವಸ್ಥೆ, ಈ ಸರ್ಕಾರದ ವಿರುದ್ಧ ಆಕ್ರೋಶ ಸಿಡಿದಿದೆಯಲ್ವಾ. ಈಗ ಒಬ್ಬ ಸೀರಿಯಲ್ ಅತ್ಯಾಚಾರಿಗೆ ರಾಜಾತಿಥ್ಯ ಸಿಗುತ್ತೆ. ಸಿಕ್ಕಾಪಟ್ಟೆ ಕ್ರಿಮಿನಲ್ ಆಕ್ಟಿವಿಟಿಗಳಲ್ಲಿ, ಸಮಾಜಘಾತುಕ ಕೆಲಸಗಳಲ್ಲಿ ಭಾಗಿಯಾದವರಲ್ಲಿ ಮಾಡಬಾರದನ್ನ ಮಾಡ್ತಾರೆ. ಟಿವಿಯಿಂದ ಹಿಡಿದು, ಮೊಬೈಲ್ ಇಂದ ಹಿಡಿದು, ಬಿರಿಯಾನಿಯಿಂದ ಹಿಡಿದು, ಸಿಗರೇಟ್ ಇಂದ ಹಿಡಿದು ಸ್ಮಾರ್ಟ್ ಫೋನ್ ತನಕ ಎಲ್ಲಾ ವ್ಯವಸ್ಥೆಗಳು ಅವ್ರಿಗಿದೆ. ರೆಸಾರ್ಟ್ಗಿಂತ ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಿವೆ ಈ ಜೈಲುಗಳು ಅನ್ನೋದು ಈಗ ಬಟ ಬಯಲಾಗಿವೆ ಅಲ್ವಾ. ಯಾವ ರೀತಿ ವ್ಯವಸ್ಥೆ ಇದು, ವ್ಯವಸ್ಥೆ ಅಂತ ಕರಿಬೇಕಾ ಇನ್ನು ಮುಂದೆ ಇದನ್ನ ಅನ್ನೋ ಮಟ್ಟಿಗೆಲ್ಲ ಬಂತು. ಈಗ ಮೆಗಾ ಟ್ವಿಸ್ಟ್ ಸಿಗ್ತಿರೋದು, ರಾಜೀನಾಮೆ ಕೊಡ್ತಾರ ಮುಖ್ಯಮಂತ್ರಿ, ಅದೇ ಆಗ್ರಹ ಕೇಳಿ ಬರ್ತಿರೋದು. ನಾಚಿಕೆ ಇದ್ರೆ ನಿಮ್ಗೆ ಇಷ್ಟೆಲ್ಲ ಆದ್ಮೇಲೆ ರಾಜೀನಾಮೆ ಕೊಡ್ಲೇಬೇಕು ಅಂತ ಬಿಜೆಪಿ ಈಗ ಮುಗಿಬೀಳ್ತಿದೆ. ಗೃಹ ಸಚಿವರು, ಮುಖ್ಯಮಂತ್ರಿಗಳು ಈ ಕೂಡಲೇ ಕೆಳಗಿಳಿರಿ ದಯವಿಟ್ಟು. ನಿಮಗೆ ನೈತಿಕತೆ ಅನ್ನೋದಿದ್ರೆ ಇಷ್ಟೆಲ್ಲ ಆದ್ಮೇಲೆ ನೀವು ಆ ಕುರ್ಚಿಲ್ ಕೂರೋಕೆ ಅರ್ಹರಲ್ಲ. ದೇಶಕ್ಕೆ ಮಾರಕವಾದ ಕೆಲಸ ನೀವೇ ಮಾಡ್ದಂಗಾಗುತ್ತೆ ಅಂತವ್ರನ್ನ ರಕ್ಷಣೆ ಮಾಡ್ತಿದೆ ನಿಮ್ಮ ಸರ್ಕಾರ ಅಂದ್ರೆ ಅನ್ನುವ ಆಕ್ರೋಶ ಸಿಡಿದಿದೆ. ಏನಾಗಿದೆ ನೋಡಿ, ವಿಡಿಯೋ ಅಸಲಿ ಎತ್ತು ಈಗ ಬ್ಲಾಸ್ಟ್ ಆಗ್ತಿದೆ. ನೀವು ವಿಡಿಯೋ ನೋಡಿರ್ತೀರಾ, ಕ್ಯಾಲೆಂಡರ್ ಫೋಕಸ್ ಮಾಡ್ತಾರೆ, ನ್ಯೂಸ್ ಪೇಪರ್ ಡೇಟ್ ಅನ್ನ ಫೋಕಸ್ ಮಾಡ್ತಾರೆ. ಅಂದ್ರೆ ಯಾವ ಡೇಟ್ ಇಂದು ಆ ವಿಡಿಯೋ ಅಂತ ತೋರಿಸೋ ಉದ್ದೇಶ ಇತ್ತು. ಆ ವಿಡಿಯೋ ಹೊರಗಡೆ ಬಂದಿದ್ದು ಸುಮ್ನೆ ಹೆಂಗೆಂಗೋ ಲೀಕ್ ಆಗಿದ್ದಲ್ಲ, ಬದಲಾಗಿ ಲೀಕ್ ಮಾಡುವಂತ ಉದ್ದೇಶ ಇತ್ತು ಅನ್ನೋದು ಗೊತ್ತಾಗಿದೆ. ಈಗ ಕೇಳಿ ಬರ್ತಿರೋದೇನಪ್ಪಾ ಅಂದ್ರೆ, ದರ್ಶನ್ಗೆ ಮಾತ್ರ ರಾಜಾತಿಥ್ಯ ಕೊಡ್ತಿಲ್ಲ, ಯಾಕೆ ಬೇರೆ ಕೈದಿಗಳಿಗೆಲ್ಲ ಕೊಡ್ತಿದ್ದಾರೆ ಅನ್ನೋದು ಒಂದು ಜೋರ್ ಜಟಾಪಟಿ ಶುರುವಾಯ್ತಂತೆ. ಜಿಲ್ಲಾಧಿಕಾರಿಗಳು ಬೇರೆ ಬೇರೆಯವರು ಒಂದೊಂದು ಕೇಸನ್ನು ಒಂದೊಂದು ರೀತಿಯಲ್ಲಿ ತಗೊಳತ್ತಲ್ಲ ಸರ್ಕಾರ. ಕೆಲವೊಂದನ್ನ ಪ್ರತಿಷ್ಠೆಯಾಗಿ ತಗೊಂಡಾಗ ಅಥವಾ ಅದು ಸರ್ಕಾರಕ್ಕೆ ದೊಡ್ಡ ಮಟ್ಟದ ಗೌರವ ತಂದು ಕೊಡುತ್ತೆ ಈ ಕೇಸನ್ನ ಸರಿಯಾಗಿ ಹ್ಯಾಂಡಲ್ ಮಾಡಿದ್ರೆ ಅಂತ ಇದ್ದಾಗ ರಿಯಾಕ್ಷನ್ನು ಟ್ರೀಟ್ಮೆಂಟು ಬೇರೆ ತರ ಇರುತ್ತೆ. ಇಂಥವ್ರಿಗೆ ಯಾವ ಕಾರಣಕ್ಕೂ ಇಂಥದ್ ಸಿಗಬಾರ್ದು ಅನ್ನೋ ಸ್ಟ್ರಿಕ್ಟ್ ಆಕ್ಷನ್ ಇದ್ರೆ ಜೈಲಾಧಿಕಾರಿಗಳೇ ಒಂದ್ ರೀತಿಯಲ್ಲಿ ಇರ್ತಾರೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ ಸರ್ಕಾರ, ಜೈಲಿಗೆ ಹೋಗಿದ್ದಾರೆ ಇನ್ನೇನ್ ನಮ್ದು ಕಥೆ ಅಂತಿದ್ರೆ ಅವ್ರ ಟ್ರೀಟ್ಮೆಂಟೇ ಬೇರೆ ರೀತಿ ಇರುತ್ತೆ, ಅದು ಗೊತ್ತಿರೋದೇ ಅಲ್ವಾ. ದರ್ಶನ್ಗೆ ಮಾತ್ರ ಕೊಡ್ತಿಲ್ಲ ಅನ್ನೋದು ಅವರ ಆಪ್ತರಿಗೆ ಸುಮಾರು ಜನಕ್ಕೆಲ್ಲ ಆಕ್ರೋಶ ಸಿಡಿಯೋ ರೀತಿ ಮಾಡಿತ್ತು. ದರ್ಶನ್ ಲಿಂಕ್ ಹೆಂಗೋ ಎಲ್ಲೆಲ್ಲಿದೆಯೋ ಗೊತ್ತಿಲ್ಲ. ಅಲ್ಲೊಬ್ಬ ಸಜಾ ಕೈದಿ ಚಾಲೆಂಜ್, ಓಪನ್ ಚಾಲೆಂಜ್ ಹಾಕಿದ್ನಂತೆ. ಅದ್ ಹೆಂಗ್ ನೀವು ದರ್ಶನ್ ಅವ್ರಿಗೆ ಮಾತ್ರ ಕೊಡ್ತಿಲ್ಲ, ಎಲ್ಲಾ ಬಯಲು ಮಾಡ್ತೀನಿ, ಈ ಜೈಲಲ್ಲಿ ಏನ್ ನಡೀತಿದೆ ಅನ್ನೋದೆಲ್ಲ ಬಯಲಾಗುತ್ತೆ, ಯಾರ್ಯಾರಿಗೆ ನೀವು ಏನೇನು ಸಪ್ಲೈ ಮಾಡ್ತಿದ್ರಿ ಅನ್ನೋದು ಅಷ್ಟು ಹೊರಗಡೆ ಬರೋ ರೀತಿಯಲ್ಲಿ ಮಾಡ್ತೀನಿ ಅನ್ನೋ ಓಪನ್ ಚಾಲೆಂಜ್ ಅನ್ನ ಇತ್ತೀಚೆಗಷ್ಟೇ ಹಾಕಿದ್ನಂತೆ. ದರ್ಶನ್ ಕೊಡ್ತಿಲ್ಲ ಅನ್ನೋದು ಹೊರಗೆ ಒಳಗೆ ಏನೇನ್ ಲಿಂಕ್ ಆಗಿದೆ ನೋಡಿ, ಅಲ್ಲಿ ತನಕ ಹೋಗಿದೆ ಅದು. ಅದ್ ಹೆಂಗ್ ದರ್ಶನ್ ಬಾಸ್ಗೆ ಕೊಡಲ್ಲ ನೀವು, ಎಲ್ಲ ಹೊರಗಡೆ ಬರುತ್ತೆ ಅಂತ. ಆಮೇಲೆ ಅದು ಹೊರಗಡೆ ಬಂದಿದ್ದು ಅಂತ ಈಗ ಹೇಳಲಾಗ್ತಿರೋದು. ಹಂಗಾಗಿ ಹಳೆ ವಿಡಿಯೋ ಯಾವ್ದೋ ಒಂದು ಔಟ್ ಆಯ್ತು, ಅದು ಹಳೆ ವಿಡಿಯೋ ಈಗ ಯಾಕೆ ಬಂತು ಅನ್ನೋ ರೀತಿಯಲ್ಲಿ ಮುಚ್ಚೋಗ್ಬಿಡುತ್ತಲ್ಲ ಒಂದೆರಡು ದಿನ ಸದ್ದಾಗಿ. ಹಂಗಲ್ಲ, ಇದು ಜೋರಾಗ್ಬೇಕು, ಸರ್ಕಾರನೇ ಉರುಳಿಸ್ಬೇಕು. ಡಿ ಬಾಸ್ಗೆ ಜೈಲಲ್ಲಿ ರಾಜಾತಿಥ್ಯ ಕೊಡಲ್ವಾ ನೀವು, ಸರ್ಕಾರನೇ ಶೇಕ್ ಮಾಡ್ಬೇಕು ಅನ್ನೋ ಮಟ್ಟಿಗೆ ಈ ಕೇಸು ಪ್ಲಾನ್ಡ್. ಕೇಸ್ ಪ್ಲಾನ್ಡ್ ಆಗ್ಲಿ ಅನ್ಪ್ಲಾನ್ಡ್ ಆಗ್ಲಿ ಇದು ನಡೆದಿದೆ ಅಂದ್ಮೇಲೆ ಸರ್ಕಾರ ಇದರ ಹೊಣೆ ಹೊರಲೇಬೇಕಾಗತ್ತೆ. ಆದ್ರೆ ಸೀಕ್ರೆಟ್ ಏನು ಅಂತ ಹೊರಗಡೆ ಬರ್ತಿರೋದು, ಮುಖ್ಯಮಂತ್ರಿಗಳ ಕುತ್ತಿಗೆಗೆ ಬರ್ಬೇಕು. ಉಗ್ರನಿಗೆ ರಾಜಾತಿಥ್ಯ ಸಪ್ಲೈ ಆಗ್ತಿದೆ ಅಂದ್ರೆ ಉಗ್ರ ಒಂದು ದೇಶಕ್ಕೆ ಪಹಲ್ಗಾಮ್ ದಾಳಿ ನೋಡಿದ್ರೆ ಅವ್ರಿಗೆ ಇನ್ನೂ ಮೈ ನಡ್ಗತ್ತೆ. ಅಂತಹ ಕೃತ್ಯಗಳು ನಡೆಯುವಾಗ ಎಲ್ಲೆಲ್ಲ ಲಿಂಕ್ ಇರತ್ತೆ, ಏನೇನ್ ಲಿಂಕ್ ಇರತ್ತೆ ಅಂತ ಹೇಳಕ್ಕಾಗಲ್ಲ. ಅಲ್ಲೊಬ್ಬ ಇಲ್ಲೊಬ್ಬ, ಆ ರಾಜ್ಯದಲ್ಲೊಬ್ಬ ಈ ರಾಜ್ಯದಲ್ಲೊಬ್ಬ, ಎಲ್ಲಾ ಕಡೆನೂ ಪ್ಲಾನ್ ಆಗ್ತಿರತ್ತೆ ಇಂತಹ ಆಕ್ಟಿವಿಟೀಸ್. ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ದಾಳಿ ಮಾಡಿದವನು ಮಾತ್ರ ಉಗ್ರ ಅಲ್ಲ, ಇಲ್ಲಿ ಬ್ಲಾಸ್ಟ್ಗಳಾಗಿಲ್ವಾ? ಕರ್ನಾಟಕದಲ್ಲಿ ಇತಿಹಾಸ ಮರೆಯದಂತಹ ಬ್ಲಾಸ್ಟ್ಗಳು, ಎಷ್ಟು ಜೀವ ಹೋಗಿರುವಂತಹ ವಿಚಾರಗಳಿಲ್ವಾ? ಎಲ್ಲಾ ರಾಜ್ಯಗಳಲ್ಲೂ ಆಗ್ತಿರತ್ತೆ. ಉಗ್ರರು ಉಗ್ರರೇ, ಅಲ್ಲಿದ್ರೆ ಮಾತ್ರ ಉಗ್ರರು, ಅಲ್ಲಿದ್ರೆ ಮಾತ್ರ ದೊಡ್ಡ ಉಗ್ರರು, ಇಲ್ಲಿದ್ರೆ ಸಣ್ಣ ಉಗ್ರರು ಅನ್ನೋದಿರಲ್ಲ. ISI ಜೊತೆ ಲಿಂಕ್ ಇರುವಂತಹ ಉಗ್ರರಿಗೆ ಮೊಬೈಲ್ ಸಿಗ್ತಿದೆ ಅಂದ್ರೆ ಸಣ್ಣ ವಿಷಯನ ಅದು? ದೇಶದ ಭದ್ರತೆಗೆ ಧಕ್ಕೆ ತಂದಂತಾಯ್ತು ಭ್ರಷ್ಟಾಚಾರಕ್ಕೆ. ಭ್ರಷ್ಟಾಚಾರ ಗುತ್ತಿಗೆದಾರರ ಆರೋಪ ಮಾಡಿದ್ರು, 40% ಕಮಿಷನ್ ಇದ್ದಿದ್ದು 80% ಇದೆ ಸಿದ್ದರಾಮಯ್ಯನವರು ಸರ್ಕಾರದಲ್ಲಿ ಅಂತ. ಅದಕ್ಕೂ ಕಡೆಗೆ ಜನ ತಲೆ ಕೆಡಿಸ್ಕೊಳ್ಳಿಲ್ಲ. ಅಯ್ಯೋ ಇದ್ರ ಹಣೆ ಬರನೇ ಇಷ್ಟು, ಈ ಸರ್ಕಾರಗಳದ್ದು ಸುಮ್ನಾಗ್ತಾರೆ. ಈಗ ಎಲ್ಲಿಗೆ ಬಂತು ಭ್ರಷ್ಟಾಚಾರ? ಒಬ್ಬ ಉಗ್ರನಿಗೆ ಮೊಬೈಲ್ ಕೊಡೋ ತನಕ, ಉಗ್ರನ ಕೈಲಿ ಮೊಬೈಲ್ ಕೊಟ್ರೆ ಅಂದ್ರೆ ಅವ್ನಿಗೆ ಇನ್ನೂ ಸೆಕ್ಯೂರಿಟಿ ಕೊಟ್ಟು ಕೂರಿಸ್ದಂಗೆ. ಹೊರಗಡೆ ಆದ್ರೆ ಆತ ಕಷ್ಟ ಪಡ್ಬೇಕು, ಹೆಸರು ಬದಲಾಯಿಸ್ಕೊಂಡು ವೇಷ ಬದಲಾಯಿಸ್ಕೊಂಡು. ಜೈಲಲ್ಲಾದ್ರೆ ಆತ ಎಷ್ಟು ಆರಾಮಾಗಿ ಊಟ, ತಿಂಡಿ, ಟಿವಿ, ರೆಸಾರ್ಟ್ ಫೆಸಿಲಿಟಿ ಜೊತೆಗೆ ಪೊಲೀಸರ ರಕ್ಷಣೆಯ ಜೊತೆಗೆ ಏನು ಬೇಕೋ ಅದನ್ನ ಚಿಟಿಕೆ ಹೊಡೆಯುವಷ್ಟರಲ್ಲಿ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡು ಮಾಡಬಹುದು. ಅಂದ್ರೆ ಬೆಂಗಳೂರು ಉಗ್ರರಿಗೆ ಸ್ವರ್ಗ ಮಾಡ್ಕೊಡ್ತಿದ್ದೀರಾ ಜೈಲನ್ನ ನೀವು ಅನ್ನುವಂಥ ಪ್ರಶ್ನೆ ಬರುತ್ತೆ. ಇಂಥದ್ದೊಂದು ಘಟನೆ ನಡೆದಿದೆ ಅಂದ್ರೆ CM Parameshwar ಅವರ ಹೊಣೆ ಅಲ್ವಾ? ಅದು ಹೊಣೆ ಹೊರಲೇಬೇಕು ತಾನೆ. ಈಗ ಏನೇ ರಾಜಕೀಯ ಜಟಾಪಟಿ ಆಗಬಹುದು, ಬಟ್ ಇಷ್ಟು ದೊಡ್ಡ ಘಟನೆ ಅಕಸ್ಮಾತ್ ಕೇಂದ್ರ ಸರ್ಕಾರದ ನೆಗ್ಲಿಜಿಯನ್ಸಿ ಅಂತ ಆಗಿದ್ರೆ ಸಿದ್ದರಾಮಯ್ಯನವರು ಸುಮ್ನಿರ್ತಿದ್ರ? ಪೆಹಲ್ಗಾಮ್ ದಾಳಿ ಆದಾಗ ಅಲ್ಲಿ ಸೈನಿಕರು ಯಾಕಿರ್ಲಿಲ್ಲ ಅನ್ನೋ ಪ್ರಶ್ನೆಯನ್ನ ಎತ್ತಿದೆ ಇದೇ ಕಾಂಗ್ರೆಸ್ಸು, ಹೌದಾ? ಹಾಗಾದ್ರೆ ನೀವು ಉಗ್ರರಿಗೆ ಜೈಲಲ್ಲೇ ಪ್ರೊಟೆಕ್ಷನ್ ಕೊಡ್ತೀರಿ ಅಂತ ಆಗಲ್ವಾ ಇದು ನಿಮ್ಮ ಸರ್ಕಾರದ ಅವಧಿಯಲ್ಲಿ? ಇದು ದೊಡ್ಡ ವಿಷಯ ಆಗಲ್ವಾ? ರಾಜೀನಾಮೆ ಕೊಟ್ಟು ಬಿಸಾಕ್ ಹೋಗಿ ನೀವು ಅಂತ ಈಗ ಆಗ್ರಹ ಕೇಳಿ ಬರ್ತಿದೆ, ಆಕ್ರೋಶ ಸಿಡ್ದಿದೆ, ಸಿದ್ದರಾಮಯ್ಯನವ್ರ ಕುತ್ತಿಗೆಗೆ ಬರ್ತಿದೆ ಈ ಕೇಸು.
ಕರ್ನಾಟಕದ ಜೈಲುಗಳು ಭಯೋತ್ಪಾದಕರಿಗೆ ಸ್ವರ್ಗ. 5 ಸ್ಟಾರ್ ಹೋಟ್ಲ್ಗಳಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಫೆಸಿಲಿಟಿಯನ್ನ ಈ ಜೈಲುಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ ರಾಜಾತಿಥ್ಯವನ್ನ ಕೊಡ್ತಾ ಇದ್ದಾರೆ. ನನಗನ್ಸತ್ತೆ ಕರ್ನಾಟಕದಲ್ಲಿ ಈ ಲಾ ಅಂಡ್ ಆರ್ಡರ್ ಸತ್ತೋಗ್ಬಿಟ್ಟಿದೆ, ಹೇಳೋರು ಯಾರು ಇಲ್ಲ. ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕಚ್ಚಾಟದಲ್ಲಿ ಈ ಗೃಹ ಸಚಿವರು ಕಾಣೆಯಾಗಿದ್ದಾರೆ.
ನಾನು ಅವ್ರ ಕಾಲದಲ್ಲಿ ಹಂಗಾಗಿತ್ತು, ಅದಕ್ಕೆ ನಾನು ಇಲ್ಲಿ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಿಲ್ಲ. ಅವರು ಹೇಳೋಕ್ ಮುಂಚೆ ಅವ್ರಿಗೂ ಒಂದು ಸ್ವಲ್ಪ ತಿರುಗಿ ನೋಡ್ಕೋಬೇಕಲ್ಲ, ಅವ್ರ ಕಡೆ ಅವರು ತಿರುಗಿ ನೋಡ್ಕೋಬೇಕಲ್ಲ. ಏನು ಹೊಸದಾಗಿ ಓನ್ಲಿ 2 ವರ್ಷದಿಂದ ಆಗಿದೆ ಅಂತ ಹೇಳಿದ್ರೆ ಆಯ್ತಪ್ಪ ಒಪ್ಪೋಣ.
ಕರ್ನಾಟಕದಲ್ಲಿ ಕ್ರಿಮಿನಲ್ಗಳಿಗೆ, ಟೆರರಿಸ್ಟ್ಗಳಿಗೆ ರಾಜಾಶ್ರಯ ದೊರಕ್ತಾ ಇದೆ. ರೆಸಾರ್ಟಿಗೆ ಹೋಗಬೇಕಾದ ಅವಶ್ಯಕತೆನೇ ಇಲ್ಲ. ಜೈಲಿಗೆ ಹೋದ್ರೂ ಸಾಕು. ನಿಮಗೆ ಗಾಂಜಾ ಬೇಕಾ ಸಿಗತ್ತೆ, ಡ್ರಿಂಕ್ಸ್ ಬೇಕಾ ಸಿಗುತ್ತೆ, ಬ್ಲೂ ಫಿಲ್ಮ್ ನೋಡಬೇಕಾ ಅದಕ್ಕೂ ವ್ಯವಸ್ಥೆ ಇದೆ, ಮೊಬೈಲ್ನಲ್ಲಿ ಮಾತಾಡಬೇಕಾ ಅದಕ್ಕೂ ವ್ಯವಸ್ಥೆ ಇದೆ. ನಾಚಿಕೆ ಆಗ್ಬೇಕಲ್ಲಿ terrorist ಕೈಲಿ ಯಾವನೋ ಸಕೀಲ್ ಮನ್ನಾ ಅನ್ನೋನು ಒಬ್ಬ terrorist, ಅವನ ಕೈಗೆ ಮೊಬೈಲ್ ಸಿಗುತ್ತೆ ಅಂದ್ರೆ ದೇಶದ್ರೋಹದ ಚಟುವಟಿಕೆಗೆ ರಾಜಾಶ್ರಯ ಸಿಗ್ತಾ ಇದೆ ಅಂತ ಅರ್ಥ ತಾನೆ. ನಮ್ಮ ನೆಲವನ್ನು ಅವಕಾಶ ಮಾಡಿಕೊಡುವವರಿಗೆ ನಿಮಗೆ ಅಧಿಕಾರದಲ್ಲಿ ಇರ್ತಕ್ಕಂಥ ನೈತಿಕತೆ ಇಲ್ಲ. ಮುಖ್ಯಮಂತ್ರಿಗಳು, ಗೃಹ ಸಚಿವರೇ ಅದರ ಹೊಣೆ ಹೊತ್ಕೋಬೇಕಾಗತ್ತೆ. NIA ನೇತೃತ್ವದಲ್ಲೇ ತನಿಖೆ ನಡೆಸಬೇಕು. ಇದರಲ್ಲಿ ದೇಶದ್ರೋಹಿಗಳಿಗೆ ಸೌಲಭ್ಯ ಕೊಡೋದು ಅಂದ್ರೆ ಅದು ದೇಶದ ಭದ್ರತೆಗೆ ಅಪಾಯಕಾರಿ.
ಹಾಗಾಗಿ NIAಗೆ ಈ ತನಿಖೆಯನ್ನು, ಸಮಗ್ರ ತನಿಖೆಯನ್ನು ವಹಿಸಬೇಕು.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ Parappana agrahara ಇರ್ಬೋದು, ನಮ್ಮ ರಾಜ್ಯದ ಜೈಲುಗಳು ಒಂದ್ ರೀತಿ ನೈಟ್ ಕ್ಲಬ್ ಆಗಿ, ಎಂಟರ್ಟೈನ್ಮೆಂಟ್ ಕ್ಲಬ್ ಆಗಿ ಪರಿವರ್ತನೆ ಆಗಿದೆ. ಟೆರರಿಸ್ಟ್ಗಳಿರ್ಬೋದು, ISI ಏಜೆಂಟ್ಗಳಿರ್ಬೋದು ಅಥವಾ ಮುಸ್ಲಿಂ ರಾಡಿಕಲ್ಸ್ ಅಂತ ಏನ್ ಕರಿತೀರಿ, ಇವರೆಲ್ರಿಗೂ ಸಹ Parappana agrahara ಒಂದ್ ರೀತಿ ಎಂಟರ್ಟೈನ್ಮೆಂಟ್ ಕ್ಲಬ್ ಆಗಿದೆ. ಗುಂಡು ತುಂಡುಗಳ ವ್ಯವಸ್ಥೆನ ಮಾಡುವಂತದ್ದಾಗ್ಲಿ ಎಲ್ಲವೂ ಕೂಡ ಬಹಳ ಸರಾಗವಾಗಿ Parappana agrahara ಜೈಲಿನಲ್ಲಿ ನಡೀತಾ ಇದೆ. ಈ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನಿಂದನೇ ಈ ರೀತಿ ದೇಶದ್ರೋಹಿಗಳಿಗೆ ಈ ರೀತಿ ಒಂದು ಐಷಾರಾಮಿ ವ್ಯವಸ್ಥೆಗಳನ್ನ Parappana agrahara ಜೈಲಲ್ಲಿ ಮಾಡಿರುವಂತದ್ದು. ರಾಜ್ಯ ಸರ್ಕಾರದ ಕುಮ್ಮಕ್ಕು ಇಲ್ಲದೆ ಹೋದ್ರೆ ಈ ರೀತಿ ಜೈಲಿನಲ್ಲಿ ಈ ರೀತಿ ವ್ಯವಸ್ಥೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇವತ್ತು ರಾಜೀನಾಮೆಯನ್ನ ಕೊಡಬೇಕಾಗ್ತದೆ.
ಇದರ ನಡುವೆ ದರ್ಶನ್ ಸುತ್ತ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗಿದೆ. ಸರ್ಕಾರದಲ್ಲೂ ಕೆಲವು ಮಿನಿಸ್ಟರ್ಗಳೆಲ್ಲ ದರ್ಶನ್ ಅವರ ಪರಮಾಪ್ತರಿದ್ರು, ಅವರೆಲ್ಲ ಪ್ರಭಾವ ಬೀರೋ ಪ್ರಯತ್ನ ಮಾಡಿದ್ರು ಅಂತ ಚರ್ಚೆ ಆಗಿತ್ತು, ಸುದ್ದಿಗಳು ಕೇಳಿ ಬಂದ್ವು. ಬಟ್ ಆದ್ರೆ ಸಿದ್ದರಾಮಯ್ಯನವರು ಈ ಕೇಸ್ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ರು. ಮತ್ತೆ ಸಿದ್ದರಾಮಯ್ಯನವರು ಈ ಕೇಸ್ ಹ್ಯಾಂಡಲ್ ಮಾಡಿದ ರೀತಿ ತುಂಬಾ ಚೆನ್ನಾಗಿತ್ತಪ್ಪ, ದೊಡ್ಡ ಸ್ಟಾರು ಅಂತಾನು ಕೇರ್ ಮಾಡ್ಲಿಲ್ಲ. ಸಿದ್ದರಾಮಯ್ಯನವ್ರು ಆಗಿದ್ದಕ್ಕೆ ದರ್ಶನ್ ಫಿಟ್ ಆದ್ರು, ಇಲ್ಲ ಅಂದಿದ್ರು ತಪ್ಪಿಸ್ಕೊಂಡು ಬಂದಿರೋರು ಅನ್ನೋ ರೀತಿಯಲ್ಲಿ ಅವ್ರಿಗೆ ಕ್ರೆಡಿಟ್ ಸಿಕ್ಕಿರುತ್ತೆ. ಎಂಥ ದೊಡ್ಡ ನಟನೆ ಒಳಗ್ ಹಾಕ್ಸ್ಬಿಟ್ರು ಸಿದ್ದರಾಮಯ್ಯನವರು ಅಂತ. ಹಂಗಾಗಿ ಆ ಕ್ರೆಡಿಟ್ ಖುಷಿಲಿ ಇನ್ನಷ್ಟು ಟೈಟ್ ಮಾಡಿಸಿದ್ರು ಮತ್ತೊಂದು ಗೊತ್ತಿಲ್ಲ, ಇದೆಲ್ಲ ಚರ್ಚೆಗಳು ಹೊರಗಡೆ ಆಗಿರೋದು. ಆದ್ರೆ ಬೇರೆ ಕೇಸ್ಗಳ ಬಗ್ಗೆ ಏನು ನಿಗಾ ಇಲ್ವಾ? ನಿಮ್ ಜೈಲಲ್ಲಿ ಏನಾಗತ್ತೆ, ಏನು ಬೇಕಾದ್ರೂ ನಡೆಯತ್ತೆ ಅಂತನಾ ಅನ್ನೋದು ಈಗ ಎದ್ದಿರೋ ಪ್ರಶ್ನೆ ಅಲ್ವಾ? ಅದು ಬಯಲಾಗಿರೋದು ಈ ರೀತಿ. ದರ್ಶನ್ಗೆ ಮಾತ್ರ ಯಾಕೆ ಟೈಟು, ಉಳಿದವ್ರಿಗೆಲ್ಲ ಈ ರೀತಿ ಸೌಲಭ್ಯ, ಅಷ್ಟು ಬಂಡವಾಳ ಬಯಲು ಮಾಡ್ತೀವಿ ಅಂತ ಯಾರೋ ನಿಂತಿದ್ದಾರೆ, ದರ್ಶನ್ ಕಡೆಯವರು ಅಥವಾ ಅವರ ಆಪ್ತರೋ ಯಾರೋ ನಿಂತಿದ್ದಾರೆ ಅನ್ನೋದು ಈಗ ಔಟ್ ಆಗ್ತಿರುವಂತಹ ಸುದ್ದಿ. ಸೊ ಈಗ ಅದು ಕುತ್ತಿಗೆಗೆ ಬಂತ ಸಿದ್ದರಾಮಯ್ಯನವ್ರಿಗೆ. ದರ್ಶನ್ ಎದುರು ಹಾಕೊಂಡ್ರೆ ಏನಾಗುತ್ತೆ, ತೋರ್ಸೇ ಬಿಡ್ತೀವಿ ಅಂತ ಬಹುಶಃ ಕೆಲವರು ಇದನ್ನ ಚಾಲೆಂಜ್ ಆಗಿ ತಗೊಂಡು ಈಗ ಮುಖ್ಯಮಂತ್ರಿಗಳ ಕುತ್ತಿಗೆಗೆ ಬರ್ತಿದೀಯಾ? ಹೆಂಗಿದೆ ಅಂದ್ರೆ ಈ ಸಿಚುವೇಶನ್, ಇದ್ರ ಹಿಂದೆ ಯಾರದ್ದಿದೆ ಉದ್ದೇಶ, ಏನಿದೆ ಅದು ನಮಗ್ ಬೇಕಾಗಿಲ್ಲ. ಬಟ್ ಇದು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಮಾರಕವಾಗಿರೋ ಬೆಳವಣಿಗೆ. ಅಷ್ಟು ಲೈಟ್ ಆಗಿ ತಗೊಳ್ಬೇಕಾಗಿರೋದು ಅಲ್ವೇ ಅಲ್ಲ. ಈಗ ಆಕ್ಷನ್ ತಗೊಳ್ಳಿ ಅಂತಿದ್ದಾರೆ ಸಿದ್ದರಾಮಯ್ಯನವರು. ಇದು ನಮ್ಗೆ ಹೆಸರಿಗೆ ತುಂಬಾ ಕಳಂಕ ತರ್ತಿದೆ, ಆಡಳಿತ ವೈಫಲ್ಯ ಅಂತ ಆಗ್ತಿದೆ ಅಂತ ಗೃಹ ಸಚಿವರಿಗೆ ಸೂಚನೆ ಕೊಡ್ತೀರಿ. ನಾವು ನಮಗೂ ಜವಾಬ್ದಾರಿ ಇದೆ, ಪ್ರತಿಪಕ್ಷಗಳು ಏನ್ ಹೇಳ್ಬೇಕಾಗಿಲ್ಲ ಅಂತ ಗೃಹ ಸಚಿವರು ಹೇಳ್ತಾರೆ, ಎಲ್ಲ ಸರಿ. ಆದ್ರೆ ಇಷ್ಟು ನೆಗ್ಲಿಜಿಯನ್ಸಿ ನಾವೊಂದು ರಾಜ್ಯದಲ್ಲಿ ಈ ರೀತಿಯೂ ನಡೆಯೋಕ್ ಸಾಧ್ಯವಾ? ರಾಷ್ಟ್ರ ಮಟ್ಟದಲ್ಲಿ ಛೀಮಾರಿ ಹಾಕ್ತಿದ್ದಾರೆ ಜನ. ರಾಷ್ಟ್ರ ಮಟ್ಟದಲ್ಲಿ ಈ ಸುದ್ದಿ ಬೆಂಕಿಯಂತೆ ಕಾಡ್ಗಿಚ್ಚಿನಂತೆ ವ್ಯಾಪಿಸ್ಕೊಂಡಿದೆ. ಕರ್ನಾಟಕ ಉಗ್ರರಿಗೆ ರೆಸಾರ್ಟ್ ಆಯ್ತಾ ಜೈಲಿನ ರೂಪದಲ್ಲಿ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.